ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ ಮನೇಶ್ ಬಾಬೋರೆ ಈಗ ಶ್ರೀನಿವಾಸ ಅಂತ ಓಕೆ ನಮ್ಮ ಅಧ್ಯಕ್ಷ ಕಾರ್ಯಕರ್ತರ ಅವರು ಸಿಗಳಿಸುತ್ತೆ ವೇದಿಕೆ ಮೇಲೆ ಹಾಸೀರ್ದಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರು ಅಲ್ಲಿಸುತ್ತ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ನಾನು ಈ ನಾನು ಸಾರಿ ಕೇಳ್ತೀನಿ ನಾಲ್ಕು ಗಂಟೆ ಬರಬೇಕಾಗಿತ್ತು ಬಿಸಿಲು ಜಾಸ್ತಿ ಆಗಿರೋದು ಬಿಸಿಲು ಕಮ್ಮಿ ಆಗಲಿ ಅಂತ ನಾವೇ ಸ್ವಲ್ಪ ಲೇಟ್ ಆಗಿ ಬಂದಿದ್ದು ವರ್ಷ ಇವತ್ತು ಮತ್ತಾಯ್ತು ಲೇಟ್ ಆದ್ರೆ ಎಲ್ಲ ಹಾಲ್ ಕಲೇಕ್ ಹೋಗ್ತಾನೆ ಅಂತ ನೋಡ್ ಆದ್ರೂ ಲೇಟ್ ಆದ್ರೆ ಇಷ್ಟು ಅಭಿಮಾನಿಗಳೆಲ್ಲ ಕಾತಿದ್ದೀರಿ ನಿಮ್ಗೊಂದು ಇವತ್ತೇನು ಮತ ಯಾಚನೆ ಮಾಡಲಿಕ್ಕೆ ಮತ ಭಿಕ್ಷೆ ಬೇಡಲಿಕ್ಕೆ ನಿಮ್ಮ ಊರಿಗೆ ನಾವು ಬಂದಿದ್ದೀವಿ ಇವತ್ತು ನನಗೆ ಬಯಲು ಕ್ಷೇತ್ರ ಅಂತಂದ್ರೆ ಯಥೇಚ್ಛವಾಗಿ ಓಟ್ ಬರ್ತಕ್ಕಂಥ ಕ್ಷೇತ್ರ ಸುಮಾರು ಇನ್ನೂರ ಎಪ್ಪತ್ತೆರಡು ಬೂತ್ಗಳಲ್ಲಿ ಇನ್ನೂರ ಅರವತ್ಮೂರು ಬೂತ್ ನನಗೆ ಲೀಡ್ ಕೊಟ್ಟಿದ್ರಿ ಹದಿನೇಳು ಹದ್ನೋಳಕ್ಕೆ ಹದಿನೇಳು ರೌಂಡ್ ಮುಂದೆ ಲೀಡ್ ಕೊಟ್ಟಿದ್ರಿ ಇವತ್ತು ಸುಮಾರು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ನಾನನ್ನ ಏನು ಗೆಲ್ಸ್ಕೊಟ್ಟಿದ್ರಿ ಒಂದೇ ನನ್ನ ಮಾತು ಕೇಳೋದು ಇವತ್ತು ಏನಾದರೂ ಮಲ್ಲೇಶ್ ಬಾಬಾ ಈ ಮುಳಭಾಗಲ ತಾಲೂಕಲ್ಲಿ ಯಥೇಚ್ಛವಾಗಿ ಓಟ್ ಪಡೆದೇ ಇದ್ರೆ ನಾಳೆ ಏನಾಗುತ್ತೆ ಅಂತ ನಿಮಗೆ ಗೊತ್ತು ಈ ಮುಳಬಾಗದ ಪರಿಸ್ಥಿತಿ ಏನಾಗುತ್ತೆ ಅಂತ ನಿಮಗೆ ಗೊತ್ತು ಮುಳುಭಾಗಲೂ ಏನೇನು ನಡೀತದೆ ಅಂತ ನಿಮಗೆ ಗೊತ್ತು ಇವತ್ತು ನಾನೇನು ಹೇಳಬೇಕಾಗಿಲ್ಲ ಯಾವ ಯಾವ ವ್ಯಕ್ತಿಗಳಿಂದ ಆಗಿದೆ ಅಂತ ನಿಮ್ಗೆ ಗೊತ್ತಿದೆ ಆದ್ರೆ ಹದಿನೈದು ವರ್ಷಗಳ ನಂತರ ಬಂದಿರತಕ್ಕಂಥ ಅಧಿಕಾರವನ್ನ ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಸುಸೂತ್ರವಾಗಿ ಅಧಿಕಾರವನ್ನ ನಾವು ಜನಕ್ಕೆ ಕೊಟ್ಟರೆ ಏನು ಅವರು ನಿರೀಕ್ಷೆ ಇಟ್ಟು ನಮ್ಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ ನಾವು ಅದಕ್ಕೆ ವಾಪಸ್ ಪಡ್ಲೇಬೇಕು ಅದೇ ಕೋಲಾರ ಜಿಲ್ಲೆದಲ್ಲಿ ಮಹಾನ್ ಭಾವ ಎಲ್ಲ ನಾಯಕರು ಮಾತಾಡ್ತಾ ಇದ್ದಾರೆ ಬಿಜೆಪಿ ಜೆಡಿಎಸ್ ಒಂದಾಗಿಲ್ಲ ಬಿಜೆಪಿ ಜೆಡಿಎಸ್ ಒಂದಾಗಿಲ್ಲ ತೆಟ್ಲಾಡ್ತಾ ಉಂಡರು ವಾಲ್ಕಿ ಮಲ್ಕಿ ಹೈತಾ ಉಂಡೇದು ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು ನಿಮ್ದು ಹೈಡ್ರಾಮಾ ಹೇಗೆ ಅಂತ ಇಡೀ ಕಾಂಗ್ರೆಸ್ ಪಕ್ಷದಲ್ಲಿ ಕಚೇರಿ ಹೊರದಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾಯ್ತು ಮಾತು ಹೇಳ್ತೀನಿ ನಾವು ಹೊಡೆದಾಡ್ತೀವೋ ಬರ್ದಾಡ್ತೀವೋ ಓಟ್ ಹಾಕೊಂತೀವೋ ನಾವ್ ಇನ್ನೊಂದ್ ಮಾಡ್ಕೊತೀವೋ ನಿಮ್ಮ ಓಟ್ಗ ನಾವು ಭದ್ರ ಏನಾಗಿದೆ ಎಲ್ಲೋ ಇಂದ ಕರ್ಕೊಂಡಂತ ಕ್ಯಾಂಡಿಡೇಟ್ ನ ತರ್ಸ್ಕೊಂಡು ಓಟ್ ಕೇಳ್ತಾ ಇದ್ದೀರಿ ನಾನು ಸುಮಾರು ಸಲ ಕೇಳಿದ್ದೆ ಕಾಂಗ್ರೆಸ್ ಪಕ್ಷದವ್ರನ್ನ ನಮ್ಮ ಭಾರತದ ಕ್ಯಾಪ್ಟನ್ ನಮ್ಮ ಭಾರತ ನೌಕರ ನಮ್ಮ ಭಾರತ ನೇಕಾರ ನಮ್ಮ ಭಾರತದ ಮತ್ತೊಬ್ಬ ಅಭಿವೃದ್ಧಿ ಅಧಿಕಾರ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ನಿಮ್ಮ ಪ್ರಧಾನಿ ಯಾರು ನಿಮ್ಮ ಪ್ರಧಾನಿ ಯಾರು ಒಂದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಚಾಲೆಂಜ್ ಅನೌನ್ಸ್ ಮಾಡಿ ನೋಡೋಣ ಇವತ್ತು ಗ್ಯಾರಂಟಿಗಳು ಗ್ಯಾರಂಟಿಗಳು ಗ್ಯಾರಂಟಿ ನುಡಿದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ಮೊದಲು ಫೀಸ್ ಪೆಂಡ್ಲಾಮಿ ಪೆಣಲಾಂಶಿ ಅದಕ್ಕಿ ಇವತ್ತು ಕರೋನಾ ಸಮಯದಲ್ಲಿ ಏನಾದ್ರು ತಲೆಗೆ ಹತ್ತಿ ಅಕ್ಕಿ ಕೊಟ್ಟಿದ್ರೆ ಆ ಪರಿಸ್ಥಿತಿ ಜೆ ಜಿ ಎಂ ಸ್ಕೀಮ್ ಅಂದಿದೆ ನಮ್ಮ ಹುಡುಬಾಗ ಇನ್ನೂರ ಮೂವತ್ತೆಂಟು ಕೋಟಿ ಮನೆ ಮನೆಗೂ ಒಂದು ಟ್ಯಾಪು ನಮ್ಮ ಹೆಣ್ಮಕ್ಳು ಕಷ್ಟ ಬಿಡಬಾರ್ದು ಗ್ಯಾಸ್ ಇವತ್ತು ಸಾಕಷ್ಟು ಅಭಿವೃದ್ಧಿ ಎಂಬತ್ತು ಪರ್ಸೆಂಟ್ ಅಭಿವೃದ್ಧಿ ಆಗ್ತಾ ಇರೋದು ಮುನಾನ ಮೋದಿ ಅವ್ರದ್ದು ಇಪ್ಪತ್ ಪರ್ಸೆಂಟ್ ಅಭಿವೃದ್ಧಿ ಆಗ್ತಾರ ನಿಮ್ದು ಅದು ಎಲ್ಲಿ ಪೇಪರ್ ಸ್ಟೇಟ್ಮೆಂಟ್ ಯಾವ ಪೇಪರ್ ತೆಗಿರಿ ಪ್ರಜಾವಾಣಿ ತೆಗಿರಿ ವಿಜಯವಾಣಿ ತೆಗಿರಿ ಇದೇ ಫಸ್ಟ್ ಅಡ್ವರ್ಟೈಸ್ಮೆಂಟ್ ನುಡಿದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ನನ್ನ ಯೋಗ್ಯತೆಗೆ ನನ್ನ ಶಾಸಕನಾಗಿದ್ದೀನಿ ಇಲ್ಲಿ ಟಾಸ್ ಫೋರ್ಸ್ ಅಲ್ಲಿ ಇವತ್ತು ಕುಡಿಲಿಕ್ಕೆ ನೀರು ಕೂಡ ಯೋಗ್ಯಿಲ್ಲ ನಮ್ಗೆ ಈ ಸರ್ಕಾರಕ್ಕೆ ಸಾಕಷ್ಟು ಊರ್ನಲ್ಲ ನೀರು ಬತ್ತೋಗಿದಾವೆ ಪ್ರತಿ ಊರಿಂದ ಫೋನ್ ಅಣ್ಣ ನೀರಿಲ್ಲ ಅಣ್ಣ ನೀರಿಲ್ಲ ಅಣ್ಣ ನೀರಿಲ್ಲ ಡಿ ಸಿ ಅವರು ಪಡ ನಮ್ಮಲ್ಲಿ ಫಂಡ್ ಇಲ್ಲ ಇವತ್ತು ಕುಡಿಯೋದಕ್ಕೆ ನೀರು ಕೊಡಕ್ಕೆ ಯೋಗ್ಯದು ಸರ್ಕಾರ ಇದು ಇವತ್ತು ಮಾತಾಡ್ತಾರೆ ಮಾತುಗಳು ಬರೀ ವೋಟ್ ಬ್ಯಾಂಕ್ ಹೋದ್ರ ವೋಟ್ ಬ್ಯಾಂಕ್ ವೋಟ್ ಬ್ಯಾಂಕ್ ವೋಟ್ ಬ್ಯಾಂಕ್ ಇವತ್ತು ಮುಸ್ಲಿಮ್ ಬಾಂಧವರಿಗೆ ನಿಮ್ಮ ಅಣ್ಣ ತಮ್ಮಂದ್ರೆ ಒಂದು ಮಾತು ಹೇಳ್ತೀನಿ ಓಪನ್ ಗೂಗಲ್ ಗೂಗಲ್ ಓಪನ್ ಮಾಡಿ ಆದಿತ್ಯನಾಥ್ ಸರ್ಕಾರದಲ್ಲಿ ಅದಿ ಯು ಪಿ ಯು ಪಿ ಆದಿತ್ಯ ಸರ್ಕಾರದಲ್ಲಿ ಗೂಗಲ್ ಓಪನ್ ಮಾಡಿ ಎಷ್ಟು ಜನ ಮುಸ್ಲಿಂ ಬಾಂಧವರು ಎಂ ಎಲ್ ಎ ಆಗಿದ್ದಾರೆ ನಲವತ್ತೈದು ಜನ ಎಂ ಎಲ್ ಎ ಆಗಿದ್ದಾರೆ ಇವತ್ತು ಮುಸ್ಲಿಂ ಬಾಂಧವರು ಗೊತ್ತಾಯ್ತು ನರೇಂದ್ರ ಮೋದಿಯಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ ಸಾಕಷ್ಟು ಜನ ಯುವ ರಚತ್ಕೊಂಡಿದ್ದಾರೆ ನಮ್ಮ ದೇಶಕ್ಕೆ ನಾವು ದೇಶ ಕಾಪಾಡಬೇಕು ನರೇಂದ್ರ ಮೋದಿ ಬೇಕು ನಾವು ಇರಬೇಕು ಅನ್ನೋದಕ್ಕೆ ಇಡೀ ಯು ಪಿ ಉತ್ತರ ಪ್ರದೇಶ ಎಲ್ಲ ಎಮ್ ಎಲ್ ಎತ್ತೈದು ಜನ ಎಮ್ ಎಲ್ ಎತ್ತು ಬಿಜೆಪಿ ಸರ್ಕಾರದಲ್ಲಿ ಇದ್ದಾರೆ ಆದ್ರೆ ಈ ಕರ್ನಾಟಕದಲ್ಲಿ ನಮ್ಮ ಮುಸ್ಲಿಂ ಬಾಂಧವರನ್ನ ಓಟ್ ಪರಿವರ್ತನೆ ಮಾಡ್ತಾರೆ ಅಯ್ಯೋ ಬಿಜೆಪಿ ಓಟ್ ಹಾಕ್ಬೇಡಿ ಅಯ್ಯೋ ಜನ ಓಟ್ ಹಾಕ್ಬೇಡಿ ನಿಮ್ಮನ್ನ ಭದ್ರಕೋಟೆ ಮಾಡ್ಕೊತಾ ಇದ್ದಾರೆ ನಿಮ್ಮನ್ನ ಹಮಾಕಿ ಮಾಡ್ಕೊತಾ ಇದ್ದಾರೆ ಇನ್ನಾದ್ರೂ ಎಚ್ಚೆಚ್ಕೊಂಡು ದೇಶದ ಅಭಿವೃದ್ಧಿಗೋಸ್ಕರ ನರೇಂದ್ರ ಮೋದಿ ಅವರ ಮತ್ತೊಂದು ಮಾಡಬೇಕು ಪ್ರಧಾನಿಯನ್ನ ಆ ಪ್ರಧಾನಿಯನ್ನ ಹಾಕ್ಬೇಕಾದ್ರೆ ನಮ್ಮ ಎನ್ ಡಿ ಎ ಕ್ಯಾಂಡಿಡೇಟ್ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ದಯವಿಟ್ಟು ಇಲ್ಲಿ ಓಟ್ ಹಾಕಿ ಅಂತ ಹೇಳ್ತಾ ಯಾವುದೇ ಬೂಟ್ ಆಟ ಮಾತಿನ ತಲೆ ಕೊಡ್ತಕ್ಕಂಥ ವಿಷಯ ಬೇಡ ವಿಧಾನಸೌಧ ಬಂದ್ರೆ ನಾವು ಇಲ್ಲಿ ನೋಡ್ಕೊಳ್ಳೋಣ ದೇಶ ಅಂತ ಬಂದ್ರೆ ಮೋದಿ ನಡ್ಕೋಣ ಅಂತ ಹೇಳ್ತಾ ಇವತ್ತು ಮುಳುಭಾಗ ತಾಲೂಕನ್ನು ನಾನು ಪ್ರಾಮಿಸ್ ಮಾಡ್ತೀನಿ ಮಲ್ಲೇಶ್ ಬಾಬು ಅವ್ರಿಗೆ ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ನನಗಿಂತ ಬಂದಿದ್ದಕ್ಕಿಂತ ಇಪ್ಪತ್ತೈದು ಸಲ ಓಟ್ ನಿಮಗೆ ಲೀಡ್ ಕೊಡಿಸ್ತೀವಿ ಇಟ್ ಮೈ ಪ್ರಾಮಿಸ್ ನಾನೆಲ್ಲ ನಾಯಕರಿಗೆ ಮತ್ತೆ ಕೊಡ್ತೀನಿ ನಿಮಗೆ ಇವತ್ತು ಇಪ್ಪತ್ತಾರನೇ ತಾರೀಕು ತನಕ ನಾವೆಲ್ಲ ಪಣ ಕೊಟ್ಟಿದ್ವಿ ನಿಮ್ಮನ್ನ ಕಲಸ ಕಳಿಸ್ತೀವಿ ಕಾಯ ವಾಚ ಮನಸ್ಸಿಂದ ಕೆಲಸ ಮಾಡ್ತೀವಿ ಎಷ್ಟೋ ಜನ ಅನ್ಕೊಂಡಿದ್ದಾರೆ ಏನ್ ಅನ್ಕೊಂಡಿದ್ದಾರೆ ಎಮ್ ಎಲ್ ಎ ಸಮೃದ್ಧಿ ಮಂಜುಕನ್ ಆಪೋಸಿಟ್ ಕೆನ ಆದಿತ್ ನಾರಾಯಣ ಆದಿನಾರಾಯಣ ವೈನ್ ಗೋವಿ ಇವ್ ಗೋಟೇಶ್ ಎಲ್ಲಿದ್ದು ಇವತ್ತು ನಾನು ಸತ್ತ ಹೇಳ್ತೀನಿ ಗೋವಿ ಜನಾಂಗದ ಬಗ್ಗೆ ನಿಮ್ ಮೇಲೆ ಒಂದು ಅಪಮಾನ ಇದೆ ಮೇಲೆ ಒಂದು ಪ್ರೀತಿ ಇದೆ ಯಾವ ಹಳ್ಳಿ ಭೂಮಿ ಜನಾಗ ನಾನು ಕಡಿಮೆ ಮಾಡಿಲ್ಲ ಅವತ್ತು ನಿಮ್ಗೆ ಗೊತ್ತಾಯ್ತು ನೀ ವ್ಯಕ್ತಿಗೂ ವ್ಯಕ್ತಿತ್ವ ಬೆಲೆ ಕೊಡ್ತೀನಿ ಪಕ್ಷಿ ಅಂತ ಗೊತ್ತಾಯ್ತು ಇವತ್ತು ನನ್ನ ರೈತ ಸಮುದಾಯ ಕೇಳ್ತೀನಿ ಇವತ್ತು ಆ ಋಣ ತಿಳ್ಸ್ಕೊಳ್ತಕ್ಕಂಥ ಟೈಮ್ ಬಂದಿದೆ ಇವತ್ತು ನಮಗೆ ಗುರು ಗಲ್ಲಾ ಬದಿಯಿಂದ ಏನ್ ಹೊರಗಿದ್ದಾರೆ ಅವರ ಕುಲಸಂಗದ ಒಂದು ವ್ಯಕ್ತಿಯನ್ನ ಗೆಲ್ಸ್ಬಿಡ್ತಕ್ಕಂಥ ಏನ್ ನಮ್ಮೂರ್ ಕಡೆ ಏನ್ ಹೇಳ್ತೀವಿ ಮುಯಿಕ್ ಮುಯಿ ಇಚ್ಛೆ ಇಲ್ಲ ಅಂದ್ಬಿಟ್ಟು ಅವ್ರು ಋಣ ತೋರಿಸ್ತಕ್ಕಂಥ ಟೈಮ್ ಬಂದಿದೆ ನಾವೆಲ್ಲಾ ಎಲ್ಲ ಬಲಸಾ ಸಮುದಾಯ ದವಿಟ್ಟು ಇವತ್ತು ಎನ್ ಡಿ ಎ ಕ್ಯಾಂಡಿಡೇಟ್ ನ ಗೆಲ್ಸ ಮುಖಾಂತರವಾಗಿ ರೀತಿ ಗೆಲ್ಸಿದ್ರು ಅದೇ ರೀತಿಯ ನಮ್ಮ ಮಲ್ಲೇಶ್ವರ ಗೆಲ್ಸ ಮುಖಾಂತರವಾಗಿ ನಾವು ಕೂಡ ಸ್ವಾಮಿಮಾನ ತೋರ್ಸ್ತಕ್ಕಂಥ ದಿನ ಬಂದಿದೆ ಇವತ್ತು ಇಷ್ಟೊತ್ತಾದ್ರೂ ಕೂಡ ನೀವೆಲ್ಲ ಇದ್ದು ಈ ಭಾಗದಲ್ಲಿ ಯಶಸ್ವಿ ಮಾಡ್ಕೊಡಕ್ಕೆ ಎಲ್ಲಾ ನಾಯಕರಿಗೂ ಹುನ್ಸುತ್ತಾ ಎಲ್ಲ ನಮ್ಮ ಬಿಜೆಪಿ ನಾಯಕರಿಗೂ ಇದೇ ರೀತಿ ಮುಂದೆ ಸಾಗೋಣ ಸರ್ ದಯವಿಟ್ಟು ತಪ್ಪು ಮಾಡಿ ಇದೇ ರೀತಿ ಮುಂದೆ ಸಾಗೋಣ ದೇಶಕ್ಕಾಗಿ ಎಲ್ಲ ನಮ್ಮ ಮುಳುಬಾಗ ತಾಲೂಕು ಕೂಡ ಇದೇ ರೀತಿ ಮುಂದೆ ಸಾಗೋಣ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟಿದ್ದು ಎಲ್ಲರಿಗೂ ಎಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜೈ ಕರ್ನಾಟಕ ಮತ್ತೆ ಜೈ ಮೋದಿ ಮತ್ತೆ ಐದು ಪಂಚಾಯತಿ ಅಧ್ಯಕ್ಷರುಗಳಿಗೂ ಸದಸ್ಯರುಗಳಿಗೂ ಮತ್ತೆ ಅಲ್ಲಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಕಾರ್ಯಕರ್ತರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ವಂದನಾರ್ಥನೆಯನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ जय कर्नाटक मोदी कर्नाटक ಉಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ